ಸೇವಾಕರ್ತರಿಗೆ ಸನ್ಮಾನ, ಚಿಣ್ಣರಿಂದ ಛತ್ರಿ ಹಿಡಿದು ಕೋಲಾಟ, ಸಂಬಾಳದ ನಾದಿಗೆ ವೀರಭದ್ರ ದೇವರ ವೀರಗಾಸೆ, ತಾಳಕ್ಕೆ ತಕ್ಕ ಹಾಗಿರುವ ನಂದಿಕೋಲು ಕುಣಿತ, ಇದೆಲ್ಲದರ ಮಧ್ಯೆ ಅದ್ಭುತವಾಗಿ ಅಲಂಕಾರಗೊಂಡಿರುವ ರಥ. ಈ ಎಲ್ಲ ದೃಶ್ಯಾವಳಿಗಳು ಕಾಣಬಂದದ್ದು ಧಾರವಾಡ ಜಿಲ್ಲೆ ಅಣ್ಣಿಗೇರಿ ತಾಲೂಕಿನ ಭಾವೈಕ್ಯತಾ ಗ್ರಾಮ ಅಡ್ನೂರಿನಲ್ಲಿ. ಇಲ್ಲಿ ದರ್ಗಾ ಹಾಗೂ ಮಾರುತೇಶ್ವರನ ದೇವಸ್ಥಾನ ಎರಡು ಒಂದೇ ಆಲಯದಲ್ಲಿವೆ. ಇಲ್ಲಿನ ಜನರ ಭಾವನೆಗಳು ಕೂಡ ಏಕೀಕೃತವಾಗಿದ್ದು ಹಿಂದೂ ಮುಸ್ಲಿಮರು ಪರಸ್ಪರ ಸಂತಸ ಸಂಭ್ರಮದಿಂದ ಜಾತ್ರೆ ಮಾಡಿದ್ದಾರೆ. ಗ್ರಾಮದ ಬೃಹನ್ಮಠದ ಪೂಜ್ಯರಾದ ಅಭಿನವ ಪಂಚಾಕ್ಷರ ಸ್ವಾಮೀಜಿ ಹಾಗೂ ದರ್ಗಾ ಪೂಜ್ಯರಾದ ಹುಸೇನ್ ಶರಣದ ಸಮ್ಮುಖದಲ್ಲಿ ಪುರಾತನ ದೇವಸ್ಥಾನವಾದ ಶ್ರೀ ಕಲ್ಮೇಶ್ವರ ದೇವರ ಎರಡನೇ ವರ್ಷದ ಜಾತ್ರೆಯನ್ನ ಅದ್ಧೂರಿಯಾಗಿ ಮಾಡಿದ್ದಾರೆ.
ಭಜನೆಯ ಮಾಡೋಣ, ಸುಜನರೆಲ್ಲ ಸೇರೋಣ, ಗಡಿಬಿಡಿ ಸಂಸಾರ ಹೊಂದೋಣ, ನಿಜವಾದ ಭಕ್ತಿಯ ಮಾಡೋಣ. ನಮ್ಮ ಹುಡ್ರಿಗೆ ಇಂಥ ಹಾಡು ಬ್ಯಾಡ್ರಿ ಸದ್ಯಕ್ಕ. ಇವು ಕ್ಯಾಸೆಟ್ನ ಬಂದಾವಲ್ರಿ, ನಾ ಡ್ರೈವರ. ಏನ ನೀವೆಲ್ಲ ನಗ್ತೀರವರ. ನಮ್ಮ ಸಂಸ್ಕೃತಿ ಉಳಿಸ್ಬೇಕಂತ ಹೇಳಿ ನಾ ಜಾತ್ರೆ ಮಾಡೋದು ನಾವು. ಹಂಗಾಗಿ ಮೂಲ ಜನಪದ ನೋಡ್ರಿ, ನಮಗೆ ಡೊಳ್ಳಿನ ಪದ ಹೆಂಗದವ, ಗಿಗಿ ಪದ ಹೆಂಗದವ, ಸೋಪಾನ ಪದ ನೋಡ್ರಿ ಎಷ್ಟು ಚಂದ ಹಾಡ್ತಿದ್ರು. ಬಂದದ್ದ ಬರಲೆವ್ವ ಎದೆಗೊಟ್ಟ ನಿಲ್ಲವ್ವ, ಹೆದರಿದರ ಬೆನ್ನ ಬಿಡದವ್ವ ಸೋ ಎನ್ನೀರೇ. ಹಾ ನೋಡ್ರಿ, ಇಟ್ಟು ಚಂದ ಜನಪದ. ಇವತ್ತು ಇಂಥವು ಜನಪದ ಗೀತೆ ಹಾಡಾಕತ್ತಿಲ್ಲ ನಮ್ಮ.
5 ದಿನಗಳ ಕಾಲ ಮಹಾರತ್ನರ ಬದುಕು ಬೆಳಕು ಪ್ರವಚನ ನಡೆಸಿ ಸಂತ ಶರಣರ ಗಣ್ಯಮಾನ್ಯರ ನುಡಿ ಕೇಳಿ ಸಮಾರೋಪ ಸಮಾರಂಭದಲ್ಲಿ ಸೇವೆಗೈದವರಿಗೆ ಸತ್ಕಾರ ಮಾಡಿದ್ದಾರೆ. ಸೊರಟೂರಿನ ನಂದಿಕೋಲು ಕುಣಿತದ ವೀರಗಾಸೆಯೊಂದಿಗೆ ರಥಕ್ಕೆ ಪೂಜೆ ಸಲ್ಲಿಸಿದ್ದಾರೆ.
ಈ ಪಾಪಿಯ ಜೀವನವು ಪಾವನವು ಆಗಲೆಂದು ಏನೋ ಅರಿಯದ ನಮ್ಮನ್ನು ಕರೆದು ಮುಂದಕ್ಕೆ ಕಳಿಸಿ ತಲೆಯ ಮೇಲೆ ಕಾಸಿಯ ಗಂಟನ್ನು ಹೊರಿಸಿ ಕಾಸಿ ಭಿಕ್ಷೆ ನೀಡಿದವರು ಈ ತಪ್ಪ ಸದ್ಗುರುಗಳಲ್ಲವೇ? ಹೇ ಶಂಭೋ, ಗುರುವಿನ ವರ್ಣನೆ ನೀನು ಎಷ್ಟು ಮಾಡಿದರೂ ಸಾಲದು, ಎಷ್ಟು ಹೇಳಿದರೂ ತೀರದು. ಗುರು ಎಂದಾಕ್ಷಣವೇ ತನ್ನಿಂದ ತಾನೇ ಶಿರವು ಬಾಗುವುದು. ಗುರು ಎಂದರೆ ಅಜ್ಞಾನದ ಕತ್ತಲೆಯನ್ನೇ ಹೊಡೆದೋಡಿಸಿ ಜ್ಞಾನದ ಬೆಳಕಿನ ಕಡೆಗೆ ತೆಗೆದುಕೊಂಡು ಹೋಗುತ್ತಿರ್ತಕ್ಕಂತಹ ಇಂತಪ್ಪ ಗುರುಗಳಿಗೆ ಶರಣು ಶರಣು ಶರಣಾರ್ಥಿ ದೇವ.
ನಂತರ ಹರ್ ಹರ್ ಮಹಾದೇವ್ ಅಂತ ಭಾಜಾ ಭಜಂತ್ರಿ ಭಜನೆಗಳೊಂದಿಗೆ ಸಾಗಿದ ರಥೋತ್ಸವದಲ್ಲಿ ಮದಗಾನೂರಿನ ಹೆಜ್ಜೆ ಮೇಳ, ಅಡ್ನೂರಿನ ಕಲ್ಮೇಶ್ವರ ಭಜನಾ ಮಂಡಳಿಗಳ ಕಲಾ ವೈಭವದೊಂದಿಗೆ ಶ್ರೀ ಕಲ್ಮೇಶ್ವರ ಮಹಾರಾಜ್ ಕಿ ಜೈ ಎನ್ನುತ್ತಾ ತೇರನ್ನೆಳೆದ ಭಕ್ತರು ಶ್ರೀ ಕಲ್ಮೇಶ್ವರನಿಗೆ ಝೇಂಕಾರ ಮೊಳಗಿಸಿದ್ದಾರೆ.
ಪ್ರತಿ ವರ್ಷದಂತೆ ಈ ವರ್ಷವೂ ಬೇರೆ ಬೇರೆ ಗ್ರಾಮಗಳಿಂದ ಬಂಧು ಭಗಿನಿಯರನ್ನ ಕರೆಸಿ ಜಾತ್ರೆಯ ನೆಪದಲ್ಲಿ ಪರಸ್ಪರ ಸಂಪಾದಿಸಿದ ಸಂಬಂಧಗಳನ್ನು ಸಂಭ್ರಮಿಸಿದ್ದಾರೆ. ಒಟ್ಟಾರೆ ಜಾತ್ರೆಗಳು ಕೇವಲ ಸಂಭ್ರಮಕ್ಕಲ್ಲದೆ ಸಂಬಂಧಗಳ ಸಂತಸ ಎನ್ನುವುದನ್ನ ಎತ್ತಿ ತೋರಿಸಿದ್ದಾರೆ. RISE OF NEWS, Annigeri.